ಎಲ್ರಿಗೂ ನಮಸ್ತೆ. ಸೀರೆ ಅಂತ ಹೇಳಿದ್ರೆ ಎಲ್ರಿಗೂ ಇಷ್ಟ. ಯಾಕಂತ ಹೇಳಿದ್ರೆ ನಾವೆಲ್ಲ ಟೀಚರ್ಸ್, ದಿವಸಕ್ಕೊಂದೊಂದು ಸೀರೆ ಉಡ್ಬೇಕಾಗ್ತದೆ. ಇವತ್ತು ನಮ್ಮ KARKALAದಲ್ಲಿ ಅವತಾರ್ ಸಿಲ್ಕ್ಸ್ ಅನ್ನುವಂತಹ ಒಂದು ದೊಡ್ಡ ಮಳಿಗೆ ಇವತ್ತಷ್ಟೇ ಶುಭಾರಂಭಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಅತಿಥಿಯಾಗಿ ಕರೆಸಿದಂತಹ ಎಲ್ಲ ಮಾಲಕರಿಗೂ, ಸರ್ವ ಸದಸ್ಯರಿಗೂ ಈ ಮೂಲಕ ನಾನು ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ, ನಾವು ಎಣಿಸುವಂತದ್ದು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ, ಯಾವುದೇ ವಸ್ತುಗಳಾಗ್ಲಿ ಯಾವುದೇ ಬಟ್ಟೆಗಳಾಗಿರ್ಲಿ, ಅದು ನಮ್ಮ KARKALAದಲ್ಲಿ ಎಲ್ಲರಿಗೂ ಎಟಕುವಂತಾಗ್ಲಿ, ಎಲ್ಲ ಗ್ರಾಹಕರು ಇಲ್ಲಿ ಬಂದು ಖುಷಿ ಖುಷಿಯಿಂದ ಬಟ್ಟೆಗಳನ್ನ ಖರೀದಿ ಮಾಡುವಂತಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ ಇದ್ದೇನೆ. Thank you so much.
ಎಲ್ರಿಗೂ ನಮಸ್ಕಾರ. ಸರಿಯಾಗಿರ್ತಕ್ಕಂಥ ಮುಹೂರ್ತದಲ್ಲಿ KARKALAದಲ್ಲಿ ಅವತಾರ ಸಿಲ್ಕ್ಸ್ ಉದ್ಘಾಟನೆ ಆಗ್ತಾ ಇದೆ. ಕಾರವಾರದಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಕೆರವಾನ್ ಈಗ KARKALAಕ್ಕೆ ಬಂದು ಮುಟ್ಟಿದೆ. ಮಂಗದಾಸ್ ಕಾಮತ್ ಅವರು, ಅವರ ಧರ್ಮಪತ್ನಿ ಲತಾ ಕಾಮತ್ ಅವರು, ಅವರ ಮಗ ವರದ್ ಕಾಮತ್ ಅವರು, ಅವರ ಸೊಸೆಯಾಗಿರ್ತಕ್ಕಂತಹ ಪೂಜಾ, ಇವರೆಲ್ಲ ಕೂಡ ಈ ಕಾರ್ಯಕ್ರಮದ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. KARKALAದ ಪಡುತಿರುಪತಿಯ ವೆಂಕಟರಮಣ ದೇವರ ಆಶೀರ್ವಾದವನ್ನು ಬೇಡಿಕೊಳ್ತಾ ದೀಪವನ್ನು ಬೆಳಗಿಸುವ ಕಾರ್ಯಕ್ರಮ ಆಗ್ತಾ ಇದೆ. ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂತಹ ನಮ್ಮ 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 ಸರ್ ಇಲ್ಲಿದ್ದಾರೆ. ಅವರ ಮೂಲಕ ನಾವು ಸ್ಟಾರ್ಟ್ ಮಾಡ್ತೇವೆ. ಬೋಳಾ ಪ್ರಭಾಕರ್ ಕಾಮತ್ ಇವತ್ತು ಕಾರ್ಯಕ್ರಮದ ಪ್ರಧಾನ ಅತಿಥಿಗಳಾಗಿರ್ತಾರೆ. ಎಲ್ಲರೂ ಸೇರಿ ಎಲ್ಲ ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ಬೇಕು ಅಂತ ನಾನು ಮಂಗದಾಸ್ ಕಾಮತ್ ಅವರ ಕುಟುಂಬದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ನಾನು ಈ ಮಾಧ್ಯಮದ ಮೂಲಕ ತಮಗೆಲ್ಲ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಂಗಲ್ದಾಸ್ ಕಾಮತ್ ಅವರು ಮೂಲತಃ ಅಂಕೋಲಾದವರು. ಉತ್ತರ ಕರ್ನಾಟಕದಲ್ಲಿ ಇವತ್ತು ಬಹಳ ದೊಡ್ಡದಾಗಿರ್ತಕ್ಕಂತಹ ಬಿಲ್ಡರ್ ಮತ್ತು ಇಂಜಿನಿಯರ್ ಅವರು. ಲತಾ ಕಾಮತ್ ಅವರು ಅವರ ಧರ್ಮಪತ್ನಿ, ವರದ್ ಕಾಮತ್ ಅವರ ಮಗ, ಪೂಜಾ ಕಾಮತ್ ಕೂಡ ಈ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಆಗಿರ್ತಕ್ಕಂಥವ್ರು. ಇವರೆಲ್ಲರ ಮೂಲಕ ನಾನು ಎಲ್ರಿಗೂ ಧನ್ಯವಾದ ಸಮರ್ಪಣೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾರವಾರದಲ್ಲಿ ಸ್ಟಾರ್ಟ್ ಆಗಿರತಕ್ಕಂತಹ ಅವತಾರ್ ಸಿಲ್ಕ್ಸ್ ಇವತ್ತು ಉತ್ತರ ಕನ್ನಡವನ್ನ ದಾಟ್ಕೊಂಡು ಉಡುಪಿ ಜಿಲ್ಲೆಗೆ ಮೊತ್ತ ಮೊದಲ ಬಾರಿ ಕಾರ್ಕಳಕ್ಕೆ ಬರ್ತಾ ಇದೆ. ಪಡು ತಿರುಪತಿ ಅಂತ ಕೀರ್ತಿ ಪಡೆದಿರ್ತಕ್ಕಂತಹ ವೆಂಕಟರಮಣ ದೇವರ ಪೂರ್ಣವಾದ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥ ಕಾರ್ಕಳದಲ್ಲಿ ಇವತ್ತು ಕಾರ್ಕಳದ ಹಿರಿಯರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ದೇವಸ್ಥಾನ ಧರ್ಮದರ್ಶಿಗಳು ಬೋಳ ಪ್ರಭಾಕರ್ ಕಾಮತ್ತು ಇವರೆಲ್ಲ ಸೇರ್ಕೊಂಡು ದೀಪವನ್ನು ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಾನು ಈ ಮಾಧ್ಯಮದ ಮೂಲಕ ಕಾರ್ಕಳದ ಎಲ್ಲ ಸಜ್ಜನ ಬಂಧುಗಳಿಗೆ ಧನ್ಯವಾದ ಸಮರ್ಪಣೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವತಾರ ಸಿಲ್ಕ್ಸ್ ಇವತ್ತು ವೈವಿಧ್ಯಮಯವಾಗಿರ್ತಕ್ಕಂಥ ಬಟ್ಟೆಗಳಿಗೆ ಹೆಸರಾಗಿರ್ತಕ್ಕಂಥ ಹಣ ಕಾರವಾರದಲ್ಲಿ ಇವತ್ತು ಬಹಳ ದೊಡ್ಡದಾಗಿರ್ತಕ್ಕಂಥ ಮಳಿಗೆಯನ್ನು ಹೊಂದಿದ್ದಾರೆ. ಕಾರ್ಕಳದಲ್ಲಿ ಕೂಡ ಅದೇ ರೀತಿಯ ಸೇವೆಯನ್ನ, ಅದೇ ರೀತಿಯ ಕ್ವಾಲಿಟಿಯನ್ನ ಕೊಡ್ಬೇಕಂತ ಅವ್ರು ಆಸೆ ಪಡ್ತಾ ಇದ್ದಾರೆ. ಎಲ್ಲರ ಸಹಕಾರವನ್ನ ಬಯಸ್ತಾ ಇದ್ದೇವೆ. ಈ ಮಳಿಗೆಯನ್ನ ಆರಂಭ ಮಾಡ್ಲಿಕ್ಕೆ ನಮ್ಗೆ ತುಂಬಾ ಜನ ಸಹಕಾರವನ್ನ ಕೊಟ್ಟಿದ್ದಾರೆ. ಅವರಿಗೆಲ್ಲ ಧನ್ಯವಾದ ಸಮರ್ಪಣೆ ಮಾಡುವಂತದ್ದು. ಕಾರ್ಕಳದ ಪ್ರಧಾನ ಆಕರ್ಷಣೆಯಾಗಿ ಕಾರ್ಕಳದ ವಿಶೇಷವಾಗಿ ಸ್ತ್ರೀಯರ ಒಂದು ಅದ್ಭುತವಾಗಿರ್ತಕ್ಕಂಥ ಅಲಂಕಾರದ ಕೇಂದ್ರವಾಗಿ, ಗ್ರಾಹಕರ ಶ್ರದ್ಧಾವಂತದ ಕೇಂದ್ರವಾಗಿ ಈ ಕೇಂದ್ರ ಬೆಳಿಬೇಕು ಅಂತ ನಾವು ಆಸೆ ಪಡ್ತೇವೆ. ತಮ್ಗೆಲ್ಲ ಧನ್ಯವಾದ ಸಮರ್ಪಣೆ ಮಾಡ್ತಾ ಇದ್ದೇವೆ. ಮತ್ತು ಈ ಮಳಿಗೆಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ನಮ್ಗೆ ಹಿಂದೆ ನಿಂತು ತುಂಬಾ ಸಪೋರ್ಟ್ ಮಾಡಿರ್ತಕ್ಕಂತಹ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ನಮ್ಮ ಈ ಸ್ಥಳದ ಕಾಂಗ್ರೆಸ್ ನೇತಾರರು, ಅವರಿಗೆ ಕೂಡ ಧನ್ಯವಾದ ಸಮರ್ಪಣೆ ಮಾಡಬೇಕು ಅಂತ ನಾನು ಆಸೆ ಪಡ್ತೇನೆ. ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಕಾರ್ಕಳದ ಎಲ್ಲ ಸಜ್ಜನ ಬಂಧುಗಳಿಗೆ ಕೂಡ ಧನ್ಯವಾದ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಉದ್ಯಮ ಬೆಳಿಬೇಕು ಅಂತ ಆಸೆ ಪಡುವಂತಹದ್ದು ಮಂಗಲ್ದಾಸ್ ಕಾಮತ್ ಅವರ ಕನಸು, ಮಗನ ಹಿಂದೆ ನಿಂತುಕೊಂಡು ಅವರು ಸಪೋರ್ಟ್ ಮಾಡ್ತಾರೆ ಕೂಡ ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ಇದು ಒಂದು ಬಹಳ ದೊಡ್ಡ ಉದ್ಯಮ ಬೆಳಲಿ ಅಂತ ಆಸೆ ಪಡ್ತೇನೆ. ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಕೂಡ ಅತ್ಯಂತ ಪ್ರೀತಿ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಸಪೋರ್ಟ್ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಕೂಡ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಕೂಡ ನಾನು ಒಂದೇ ಮಾತಲ್ಲಿ ಧನ್ಯವಾದ ಹೇಳ್ತಾ ತಮ್ಗೆಲ್ಲ ಶುಭಾಶಯವನ್ನ ಕೋರ್ತೇನೆ.